ಚಾಮರಾಜನಗರ ಜಿಲ್ಲೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆ ಜುಲೈ 21ನೇ ತಾರೀಕು ಬಿರುಸಿನಿಂದ ನಡೆಯಿತು, ಇಡೀ ಜಿಲ್ಲೆಯಾದ್ಯಂತ ನಡೆಯಿತು. ಹಾಗಾಗಿ ಇದರ ಅಂಗವಾಗಿ ನಡೆದಂತಹ ಚಾಮರಾಜನಗರದಲ್ಲಿ ನಡೆದಂತಹ ಮತ ಎಣಿಕೆ ಕೊಳ್ಳೇಗಾಲ, ಹನೂರು, ಯಳಂದೂರು ಭಾಗಕ್ಕೆ ಕೊಳ್ಳೇಗಾಲದಲ್ಲಿ ಒಂದು ಬೂತನ್ನು ವ್ಯವಸ್ಥೆ ಮಾಡಲಾಗಿತ್ತು. ಇಲ್ಲಿನ ಕುರುಮಲೇಶ್ವರ ಮತ್ತು ಚಾಮರಾಜನಗರದಲ್ಲಿ ಒಂದು ಬೂತು ಮತ್ತು ಗುಂಡ್ಲುಪೇಟೆಯಲ್ಲಿ ಒಂದು ಬೂತನ್ನು ವ್ಯವಸ್ಥೆ ಮಾಡಿತ್ತು. ಸುಮಾರು 3665 ಜಿಲ್ಲಾ ನಿರ್ದೇಶಕರು ಮತ್ತು ಜಿಲ್ಲಾಧ್ಯಕ್ಷರಿಗೆ ಚುನಾವಣೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಚಾಮುಲ್ ನಿರ್ದೇಶಕರಾದಂತಹ ಉದ್ನೂರ್ ಪ್ರಸಾದ್ ಅವರು 1405 ಮತ ಪಡೆದು ಆಯ್ಕೆಯಾಗಿದ್ದಾರೆ. ಕಣ್ಣೂರಿನ ಕೆ.ಎಂ. ಬಸವರಾಜಪ್ಪ 1312 ಮತ, ಅಜ್ಜಿಪುರ ಮುರಳಿ 1259 ಮತಗಳನ್ನು ಪಡೆದಿದ್ದಾರೆ ಮತ್ತು ಮುಳ್ಳೂರಿನ MP Indra 1253 ಮತ ಪಡೆದು ಆಯ್ಕೆಯಾಗಿದ್ದಾರೆ. ಯಳಂದೂರು ಭಾಗದಿಂದ ಯಾರು ನಿರ್ದೇಶಕರು ಆಯ್ಕೆ ಆಗಿಲ್ಲ. ಮತ್ತು ಚಾಮರಾಜನಗರದಿಂದ 11 ಜನ, ಗುಂಡ್ಲುಪೇಟೆಯಿಂದ 5 ಜನ ಮತ್ತು ಹನೂರು ಭಾಗದಿಂದ 3 ಜನ ಮತ್ತು ಕೊಳ್ಳೇಗಾಲದಿಂದ ಒಬ್ಬರೇ ಒಬ್ಬರು ಇಂದಿರಾ ಅವರೊಬ್ಬರು ಬಿಟ್ಟರೆ ಯಾರು ಆಯ್ಕೆಯಾಗಿಲ್ಲ. ಒಟ್ಟು 20 ನಿರ್ದೇಶಕರುಗಳು ಆಯ್ಕೆಯಾಗಿದ್ದಾರೆ. ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲಾ ನಿರ್ದೇಶಕರ ಚುನಾವಣಾ ಫಲಿತಾಂಶ ಹೊರಬರುವಷ್ಟೊತ್ತಿಗೆ ಜುಲೈ 22ನೇ ತಾರೀಕು ಸಂಜೆವರೆಗೂ ಕೂಡ ನಡೆಯಿತು.